ನಮಸ್ಕಾರ ನಮಸ್ಕಾರ. ತೈ Chandrashekar Turuvekere, ದೈನಂದಿನ ಚಿಂತನ. ಇವತ್ತು ನಾನು ವಾಟ್ಸಾಪಲ್ಲಿ ನೋಡಿದೆ, ರುದ್ರಾಧ್ಯಾಯ ಕೃಷ್ಣ ಯಜುರ್ವೇದದ ಒಂದು ಅಭಿಷೇಕದ ಮಂತ್ರ, ಈಶ್ವರನಿಗೆ, ದೇವಿಗೆ, ಗಣೇಶನಿಗೆ ಎಲ್ಲ ಕಡೆ ಮಾಡುವ ಮಂತ್ರ, ಅತಿ ಶ್ರೇಷ್ಠವಾದ ಮಂತ್ರ. ಅದರಲ್ಲಿ ಹನ್ನೊಂದು ಅನುವಾಕಗಳು ಚಮೆ ನಮಕ, ಹನ್ನೊಂದು ಅನುವಾಕಗಳು ಚಮಕ. ರುದ್ರ ರುದ್ರಗಳಿಗೆ ಹನ್ನೊಂದು ರುದ್ರಗಳಿಗೆ ಹಾಗೆ ಹನ್ನೊಂದನೇ ಅನುವಾಕ ಚಮೆ ಕೊಡು ಅಂತ ಪ್ರಾರ್ಥನೆ ಮಾಡುವಾಗ ಏಕಾಚಮೇ ತಿಸ್ರಶ್ಚಮೇ ಪಂಚಚಮೇ ಸಪ್ತಚಮೇ ನವದಶ ಚಮ ಏಕಾದಶ ಚಮೇ ತ್ರಯೋದಶ ಚಮೇ ಪಂಚದಶ ಚಮೇ ಸಪ್ತದಶ ತಮೇ ನವದಶ ಚಮ ಏಕವಿಂಶತಿಶ್ಚಮೆ ಅಂತ ಎಲ್ಲವನ್ನ ಕೊಡು ಅಂತ ಹೇಳ್ತಾರೆ. ಏನು ಕೊಡು ಅದನ್ನು ವೇದಾಂತವಾಗಿ ಒಂದು ಸ್ವಲ್ಪ ಹೇಳ್ತೀನಿ. ಯಾಕೆಂತಂದರೆ ನನಗೆ ಅವರು ಮ್ಯಾಥಮೆಟಿಕ್ಸಲ್ಲಿ ಹಾಕಿದ್ದಾರೆ, ಅವರಿಗೆ ವಂದನೆಗಳು, ಅಭಿನಂದನೆಗಳು. ಅವರು ಯೂಟ್ಯೂಬಲ್ಲಿ ಹಾಕಿ ಕೇಳ್ಕೋಬೋದಾಗಿತ್ತು, ಆ ಮ್ಯಾಥಮೆಟಿಕ್ಸ್ನ ಎಕ್ಸ್ಪ್ಲೈನ್ ಮಾಡಿ ಎಲ್ಲಿದೆ, ಯಾವುದು ರೀತಿ ರೀತಿ ಸೃಷ್ಟಿಯಲ್ಲಿದೆ ಅದು ಆಟಮ್ ಥಿಯರಿ ಅಂತ ಅವರು ಇದನ್ನು ಕನ್ವರ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಈ ವಾಟ್ಸಾಪ್ಗೆ. ಅವರಿಗೆ ಧನ್ಯವಾದಗಳು, ನಮಸ್ಕಾರಗಳು. ಮತ್ತು ಅವ್ರಿಗೆ ಕೇಳ್ಕೊತಿದ್ದೀನಿ ಈ ಮೂಲಕ, ಅವರು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅದನ್ನು ಡೀಟೇಲಾಗಿ ಕಾಮೆಂಟ್ರಿ ಕೊಡಲಿ ಅಂತ. ತುಂಬ ಚೆನ್ನಾಗಿದೆ, ಇದು ಮುಂದೆ ಬರುತ್ತದೆ ಅವರದ್ದು ನೋಡಿ. ಅಂದರೆ ಒಂದು ಇದನ್ನು ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಾನು ಚೂರು ಹೇಳ್ತೀನಿ, ಯಾಕೆಂತಂದರೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ ಮಾಡಿಕೊ. ಒಂದು ಲೆಡ್ ಪೆನ್ಸಿಲ್ನ ಎಳೆದ್ರೆ, ಪೆನ್ಸಿಲ್ ಲೈನ್ ಎಳೆದ್ರು ಅದನ್ನು ಸಹಸ್ರಾರು ಪಟ್ಟು ಹಿಗ್ಸಿದಾಗ ಅದರಲ್ಲಿ ಇವು ನ್ಯೂಕ್ಲಿಯಸ್ ಇರುತ್ತೆ, ಅದರಲ್ಲಿ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಸುತ್ತಿರುತ್ತೆ. ಅದನ್ನು ಕ್ವಾರ್ಡ್ಸ್ ಅಂತೀವಿ. ಎಲ್ಲಿ ಹೇಗೆ ಸುತ್ತದೆ? ಒಂದು ನೂಲೆಳೆಯಿಂದ ಒಂದು ಕೂದಲಿ ಎಲ್ಲ ಕಡೆ ಎಲೆಕ್ಟ್ರಾನ್ಸ್ ಇದೆ. ಅದನ್ನು ಎಲ್ಲಿ ಇಲ್ಲ ಅಂತಂತಂದರೆ ಎಲ್ಲ ಕಡೆ ಇರುವಂತಹ ಒಂದು ಮಹಾನ್ ಶಕ್ತಿ ಅದು. ಅದನ್ನು E is equal to M C square ಅಂತಂದ ಐನ್ಸ್ಟೀನ್, ಥಿಯರಿ ಆಫ್ ರಿಲೇಟಿವಿಟಿ ವಿಜ್ಞಾನದ. ಅಂದರೆ ಎಲ್ಲವೂ ಚೈತನ್ಯವೇ, ಕಣಗಳು ಯಾವುದೂ ಇಲ್ಲ, ಎಲ್ಲವೂ ಎನರ್ಜಿ ಅಂತ. ಅದನ್ನು ಹದಿನಾರು ಹದಿನೇಳನೇ ಶತಮಾನದಲ್ಲಿ ತೇಲ್ಸ್ ನೀರಿನಿಂದಾಯಿತು, ಅಗ್ನಿಮಾನಸ ಹೇಳ್ದ ಅಗ್ನಿಯಿಂದಾಯಿತು. ಅವರಿಗೆಲ್ಲ ಇವ್ರ ಇವರಿಗೆ ಐನ್ಸ್ಟೀನ್ ಅವರಿಗೆಲ್ಲ ನೊಬೆಲ್ ಪ್ರೈಸ್ ಕೊಟ್ಟರು. ಸಾವಿರದ ಒಂಬೈನೂರ ಏಳರಲ್ಲಿ ಜೆ ಜೆ ಥಾಮ್ಸನ್ ಬಂದ, ಎಲೆಕ್ಟ್ರಾನ್ಸ್ ಆರ್ ಪಾರ್ಟಿಕಲ್ ಅಂತ ಪ್ರೂವ್ ಮಾಡ್ದ, ನೊಬೆಲ್ ಪ್ರೈಸ್ ಕೊಟ್ಟರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜೆ ಜಿ ಥಾಮ್ಸನ್ ಬಂದ, ಅವನ ಶಿಷ್ಯ, ಅವನ ಎಲೆಕ್ಟ್ರಾನ್ಸ್ ವೇವರಿ ಅಂತ ಹೇಳ್ದ, ಅವನಿಗೂ ಪ್ರೈಸ್ ಕೊಟ್ಟರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಶ್ರೋಡ್ರಿಂಗಮ್ನಿಂದ ಅವನು ಪಾರ್ಟಿಕಲ್ಸ್ ವೇವ್ ವೇವ್ಸ್ ಪಾರ್ಟಿಕಲ್ಸ್ ಸೃಷ್ಟಿಯಲ್ಲಿ ಎಲ್ಲವೂ ಪಾರ್ಟಿಕಲ್ ಅಂತ ಅವನಿಗೂ ನೊಬೆಲ್ ಕೊಟ್ಟರು. ಐಸನ್ ಹೋರ್ ಬಂದ, ಐಸನ್ ಹ್ಯಾಂಬರ್ಗರ್, ಅದು ಮಿಥ್ಯೆ, ಎಲ್ಲವೂ ಸೃಷ್ಟಿ ಬದಲಾಗ್ತಿರುವಾಗ ಮೂಲ ಸ್ವರೂಪವನ್ನು ಕಂಡುಹಿಡಿಯಕ್ಕಾಗಲ್ಲ ಅಂದ. ಅದನ್ನೇ ಶಂಕರಾಚಾರ್ಯರು ಜಗತ್ತು ಮಿಥ್ಯೆ, ಬ್ರಹ್ಮ ಸತ್ಯ, ಪ್ರಿಮಾರ್ಡಿಯಲ್ is ಅದು ಓನ್ಲಿ ರಿಯಾಲಿಟಿ ಶಕ್ತಿ ಅಂತ ಹೇಳಿದ್ರು. ಈಗ ಇವರು ಈ ಎಲ್ಲ ಹೇಳಿದ್ರಲ್ಲ, ಹಾಗಾಗಿ ಜಿನೆವಾದಲ್ಲಿ ಎರಡು ಸಾವಿರ ಏಳು ಚಾರ್ಜ್ ಮಾಡಿದ್ರು, ಪ್ರೋಟಾನ್ ಚಾರ್ಜ್ ಮಾಡಿದ್ರು, ಎರಡು ಸಾವಿರ ಅಡಿ ಆಳದಲ್ಲಿ ಇಪ್ಪತ್ತೆರಡು ಕಿಲೋಮೀಟರ್ದಲ್ಲಿ ಅದು ಮ್ಯಾಗ್ನೆಟ್ ಹಾಕಿ ಇಂಡಿಯಾ ನಮ್ಮ ಗೌರ್ಮೆಂಟ್ ಇದು ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ರು. ಅಂದರೆ ಹೆಗ್ ಹೆಗ್ಗಿನ ಬ್ಯಾದಮ್ ಥೀರಿ ಏನೂ ಆಗಲಿಲ್ಲ. ಯಾಕೆಂದರೆ ಸೃಷ್ಟಿ ಇದಕ್ಕೆ ಕರೆಂಟ್ ಬೇಕಾಗುತ್ತೆ, ಸೃಷ್ಟಿ ಅದೇ ಸ್ವರೂಪದಲ್ಲಿ ಸಣ್ಣ ಡೈನಮೋನ ಮಾಡೋಕ್ಕಾಗುತ್ತಾ ಅಂತ. ಅದು ಪ್ರೋಟಾನ್ ತಮೋಗುಣ ಆಗಲಿಲ್ಲ, ಏನೂ ಆಗಲಿಲ್ಲ. ಹಾಂ, ಇವೆಲ್ಲ ಯಾಕೆ ಅಂತಂತಂದರೆ ಈ ಪುರುಷ ಸೂಕ್ತದಲ್ಲಿ ಇದು ಚ ಇದು ಕರೆಂಟ್ ಪ್ರೊಡ್ಯೂಸ್ ಮಾಡೋ ಮಿಷಿನ್ ಇದು ಅಂತ ಯಾರೋ ಹೇಳಿದ್ರು. ಹಾಂ, ಅದನ್ನು ಪೇಟೆಂಟ್ ಮಾಡ್ಕೊಂಡಿದ್ದಾರೆ ಮೋದಿಯವ್ರ ಕಡೆಯಿಂದ ಅಂತೆಲ್ಲ ಹೇಳಿದ್ರು. ಸರಿ, ಯಾವ ಮಿಷಿನ್ ಅದು? ಇಲ್ಲ, ಅದು ಥೀರಿ ಕೊಟ್ಟರು, ಏನೇನೋ ಥೀರಿ ಕೊಟ್ಟರು, ಯಾರಿಗೂ ಎಲ್ಲಿ ಏನೂ ರಿಯಾಲಿಟಿ ಇಲ್ಲ, ಪಿಕ್ಚರ್ ಇಲ್ಲ. ಅಂದರೆ ಬ್ಲಂಟ್ ಥೀರಿಗಳು ಅವೆಲ್ಲ ಯಾರು ನಂಬೋಕ್ಕಾಗಲ್ಲ. ಹಾಗಾದ್ರೆ ಅದು ಕರೆಂಟ್ ಇದು ಪ್ರೊಡ್ಯೂಸ್ ಮಾಡೋದಾದರೆ ಯಾಕೆ ಮಾಡಿಲ್ಲ? ಅವೆಲ್ಲ ಪ್ರಶ್ನೆಗೆ ಬಂದರೆ ಅದಕ್ಕೆ ಉತ್ತರನೇ ಇಲ್ಲ. ಅವರು ನಮ್ಗೆ ಹಾಕಿದವ್ರನ್ನ ಕೇಳಿದ್ರೆ ಇಲ್ಲ ಇಲ್ಲ ನೀವು ಕಂಡುಹಿಡೀರಿ, ನಾವ್ಯಾಕೆ ಕಂಡುಹಿಡಿಕು, ನಾವು are not in a position to rise to that level, ನಮ್ಮ ಕೈಲಿ ಆಗಿಲ್ಲ, ಕಾನ್ಸಾವಾಗ are all common man. ಈಗ ಮ್ಯಾಥಮೆಟಿಕ್ಸ್ದು ಹಾಕಿದ್ದಾರೆ, ಅದೇ ಮಾಡಿ ಅವ್ರು ಕೇಳ್ಕೊಳ್ಳೋಣ, ಅವರು ಹೇಳಿ ಏನು ಮ್ಯಾಥಮೆಟಿಕ್ಸಲ್ಲಿ ಯಾಕೆ ಪ್ರೂವ್ ಮಾಡಿದ್ದೀರಾ ಸೃಷ್ಟಿಯ ಮೂಲ ಸ್ವರೂಪವನ್ನು ಅಂತ. ನನಗೆ ನಾನು ಹೇಳಿದ್ರೆ ಏಕಾಚಮೆ ಶಕ್ತಿ ಇತ್ತು, ತಿಸ್ರಶ್ಚಮೆ ಮೂರಾಯಿತು ಸೃಷ್ಟಿ. ಅಂದರೆ ನಾಸದೀಯ ಸೂಕ್ತದಲ್ಲಿ ಪುರುಷ ಸೂಕ್ತದಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗುತ್ತವೆ. ಒಂದು ಶಕ್ತಿ ಇತ್ತು, ಅದು ಎಲೆಕ್ ಪ್ಯಾಸಿಟ್ರಾನ್ ಎಲೆಕ್ಟ್ರಾನ್ ಕೊಲೈಡ್ ಆಯಿತು, ಮೂರಾಯಿತು, ಎಲೆಕ್ಟ್ರಾನ್ ಪ್ರೋಟಾನ್ ನ್ಯೂಟ್ರಾನ್. ತಿಸ್ರಶ್ಚಮೆ ಪಂಚಚಮೆ ಪಂಚಮಹಾಭೂತಗಳಾಯಿತು, ಸಪ್ತಚಮೆ ಸಪ್ತಧಾತುಗಳಾಯಿತು, ನವದಶಚಮೆ ಏಕಾದಶಚಮೆ, ಹೀಗೆ ಎಲೆಕ್ಟ್ರಾನ್ಸು ಇದು ಎಲಿಮೆಂಟು ಈಗ ನೂರ ಆರೋ ನೂರ ಎಂಟೋ ಇರಬೇಕು ಅಂತ ಕಾಣುತ್ತೆ. ಅದು ಅದು ನನಗೆ ಗೊತ್ತು, ಸರಿ ತಿಳಿದು ಅಷ್ಟು ಲೆವೆಲ್ಗೆ ಸ್ಪ್ಲಿಟ್ ಆಗಿದೆ ಆ ಎನರ್ಜಿ. ಈಗ ಸಂತೋಷ ಅವ್ರು ಹಾಕಿದ್ದಕ್ಕೆ ಅದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರೆ ನಮಗೆ ನಮಗೆಲ್ಲರಿಗೂ ಸಂತೋಷ ಆಗುತ್ತೆ. ಅಷ್ಟೇ ಎಲ್ಲ ತಿಳ್ಕೋಬೇಕು ಇವೆಲ್ಲ. ಈಗ ಅವರದ್ದು ಮಂತ್ರವನ್ನು ಕೇಳಿ. ಇದು ಷಡ್ದರ್ಶನಗಳಲ್ಲಿ ವೈಶೇಷಿಕ ಕಣಾದರ್ಶಿ ಒಲುಕ್ಯ ಅಂತಾರೆ, ಕಶ್ಯಪ ಋಷಿ ಅಂತಾರೆ. ಅವನು ಪಂಚಮಹಾಭೂತಗಳು ಮನಸ್ಸು, ಬುದ್ಧಿ, ಅಹಂಕಾರ, ಆತ್ಮ, ಕಾಲ, ದಿಶಾ ಅಂತ ಈ ಒಂಬತ್ತು ಇದ್ರ ಲೆವೆಲ್ ಹೇಳ್ತಾನೆ. ಅದು ವೈಶೇಷಿಕ ಪ್ರಕಾರ ತಸ್ರರೇಣು ಸ್ಮಾಲ್ ಅಟಮ್ ರೇಣು ಎಲೆಕ್ಟ್ರಾನ್ ಪ್ರೋಟಾನ್ ನ್ಯೂಟ್ರಾನ್ ಆಗಿದೆ. ಅದರ ಅದೇ ತ್ರಿಮೂರ್ತಿಗಳ ಶಕ್ತಿ, ಅದನ್ನು ನಾಶಪಡಿಸಲು ಸಾಧ್ಯವಿಲ್ಲ, ತನ್ನದೇ ಆದ ಪ್ರತ್ಯೇಕ ರೀತಿಯಲ್ಲಿದೆ. ಸತ್ವರಜ ಸಮೂಹ ಗುಣಗಳು ಎಲೆಕ್ಟ್ರಾನ್ ಪ್ರೋಟಾನ್ ನ್ಯೂಟ್ರಾನ್ ಹೀಗೆಲ್ಲ ಹೇಳ್ಕೊಂಡು ಹೋಗಿದೆ. ಅಂದರೆ ಇವೆಲ್ಲ ಏನಾಗಿದೆ ಈಗ ನೋಡಿ, ಅವ್ರದ್ದು ಕೇಳೋಣ ಇವ್ರದ್ದು.
एका च मे तिस्रश्च मे पञ्च च मे सप्त च मे नव च म एकादश च मे त्रयोदश च मे पञ्चदश च मे सप्तदश च मे नवदश च म एकविंशतिश्च मे त्रयोविंशतिश्च मे पञ्चविंशतिश्च मे सप्तविंशतिश्च मे नवविंशतिश्च च म एकत्रिगुंशच्च मे त्रयस्त्रिगुंशच्च मे चतस्रश्च मेऽष्टौ च मे द्वादश च मे षोडश च मे विगुंशतिश्च मे चतुर्विगुंशतिश्च मेऽष्टाविगुंशतिश्च मे द्वात्रिगुंशच्च मे षट्त्रिगुंशच्च मे चत्वारिगुंशच्च मे चतुश्चत्वारिगुंशच्च मेऽष्टाचत्वारिगुंशच्च मे वाचश्च प्रसवश्चापिजश्च क्रतुश्च सुवश्च मूर्धा च यष्टियश्चान्त्यायनश्चान्त्यश्च भुवनश्च भुवनश्चाधिपतिश्च। इडादेवहुर्मनुर्यज्ञनीर्बृहस्।
ಸನಾತನ ಧರ್ಮದ ಸಂಪ್ರದಾಯದಲ್ಲಿ ವೈಜ್ಞಾನಿಕತೆ ಎಂಬ ವಿಷಯದಲ್ಲಿ ಒಂದು ಮೂವತ್ತು ಮೂವತ್ತೈದು ನನ್ನ ಸೀನಿಯರ್ ಸಿಟಿಸನ್ ಬಸವೇಶ್ವರ ನಗರದಲ್ಲಿ ಮಾಸಪತ್ರಿಕೆಯಲ್ಲಿ ಹಂಚಿಕೊಂಡಿದ್ದೇನೆ. ಇದೇ ವಿಷಯವನ್ನು ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ ವಂದನೆಗಳು, ಅಭಿನಂದನೆಗಳು. Thank you, good day.